ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಪ್ರತಿದಿನ ನಿಮ್ಮ ಮನೆಯಲ್ಲಿ ಹೀಗೆ ಮಾಡಿದರೆ ಹಣದ ಸಮಸ್ಯೆಯಿಂದ ಮುಕ್ತಿ ಪಡೆಯಬಹುದು. ಹೌದಾ ವೀಕ್ಷಕರೇ? ಹಣದ ಸಮಸ್ಯೆ ಯಾರಿಗೆಲ್ಲ ವೀಕ್ಷಕರೇ ಜೀವನದಲ್ಲಿ ತುಂಬ ಜನಕ್ಕೆ ಇರುತ್ತೆ. ಹೌದಾ? ನೀವು ಈ ಒಂದು ವಿಡಿಯೋನ ಪೂರ್ತಿ ನೋಡಿದರೆ ನೀವು ಕೇವಲ 3 ದಿವಸದಲ್ಲಿ ಹಣ ಅನ್ನೋದು ನಿಮ್ಮ ಕೈಯಲ್ಲಿ ಮೈ ಮೇಲೆ ಜಾಸ್ತಿ ಇರುತ್ತೆ ವೀಕ್ಷಕರೇ. ಅಂದರೆ ನಿಮ್ಮ ಮನೆಯಲ್ಲಿ ಹಣ ಹುಟ್ಟುತ್ತೆ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ ಹೇಳ, ನೀವು ಹುಟ್ಟಿದಾಗಿಂದ ನಿಮ್ಮ ಮನೆಯಲ್ಲಿ ಬಡತನ ಉಂಟಾಗ್ತಾ ಇದೆ, 1 ರೂಪಾಯಿ ಹಣ ಉಳಿತಾ ಇಲ್ಲ, ಎಲ್ಲಿ ಹೋದ್ರು ಸಾಲ ಸಾಲ ಆಗ್ತಿದೆ, ಭಿಕ್ಷೆ ಬೇಡೋ ಜಾಗದಲ್ಲಿ 1 ರೂಪಾಯಿ ಉಳಿತಾ ಇಲ್ಲಪ್ಪ ಅಂದ್ರೆ ವೀಕ್ಷಕರೇ ನಿಮಗೂ ನೋವಾಗುತ್ತೆ, ಬೇಸರ ಆಗುತ್ತೆ. ಏನಪ್ಪ ನಾವು ಇಷ್ಟು ಬೆಳೆದು ಇದಾದರೂ ಕೂಡ ನಮ್ಮ ಕೈಲಿ 1 ರೂಪಾಯಿ ಹಣ ಉಳಿತಾ ಇಲ್ಲ, ನಾವು ಯಾವಾಗ ಸಾಹುಕಾರ ಆಗ್ಬೋದು, ನಾವು ಯಾವಾಗ ಬಡತನ ದೂರ ಆಗಬೇಕು ನಮಗೆ ಅಂತ ಹೇಳಿದರೆ, ನಾನು ಹೇಳೋ ಸಣ್ಣ ಕೆಲಸ ಮಾಡಿ, ನಿಮ್ಮ ಮನೇಲಿ ಕೂತ್ಕೊಂಡು ಮಾಡಿ ಸಾಕು, ನೀವು ಕೋಟ್ಯಾಧೀಶ್ವರ ಆಗಬಹುದು ಕೇವಲ 3 ದಿವಸದಲ್ಲಿ. ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಮಣ್ಣಿನ ಇತ್ತೊಳಿ ವೀಕ್ಷಕರೇ, ಮಡಿಕೆ ಅಥವಾ ಕುಡಿಕೆ ತಗೊಳ್ಳಿ, ಚಿಕ್ಕದಾದು ಮಣ್ಣಿನ ಮಡಿಕೆ ಕುಡಿಕೆ. ಅದರ ಮೇಲೆ ನೀವು 1 ರೂಪಾಯಿ ಕಾಯಿನ್ ತಗೊಳ್ಳಿ. ಹೌದಾ? ಎರಡು ತಗೊಳ್ಳಿ, ಎರಡು ಮಣ್ಣಿನ ಮಡಿಕೆ ತೊಗೊಂಡ್ಬಿಟ್ಟು ನೀವು 1 ರೂಪಾಯಿ ಕಾಯಿನ್ ತಗೊಳ್ಳಿ, 10, ಅದರಲ್ಲಿ 5, ಅದರಲ್ಲಿ 5 ಹಾಕಬೇಕು ವೀಕ್ಷಕರೇ. ಹಾಕಿಬಿಟ್ಟು ನೀವು ಅದನ್ನು ನಿಮ್ಮ ಮನೆಯಲ್ಲೇ ಒಂದು ಜಾಗವನ್ನು ತೋಡಬೇಕು, ಒಂದು ಯಾವುದೋ ಒಂದು ಚಿಕ್ಕ ಒಂದು ತೆಗ್ಗು ತೋಡಬೇಕು ವೀಕ್ಷಕರೇ. ತೆಗ್ಗು ತೋಡಿಬಿಟ್ಟು ಅದು ಎರಡು ಮಣ್ಣಿನ ಕುಡಿಕೆಯನ್ನು ಅದರ ಒಳ ಅದು ತೆಗ್ಗು ತೋಡಿದ ಜಾಗದಲ್ಲಿ ನಿಮ್ಮ ಮನೆಯಲ್ಲಿ ಚಿಕ್ಕದಾಗಿ ಅದರ ಒಳಗಡೆ ಹಾಕಬೇಕು. ಹಾಕಿಬಿಟ್ಟು ನೀವು ಅದನ್ನು ಅದರ ಮೇಲೆ ಮಣ್ಣು ಮುಚ್ಚಿ ಸಾಕು ವೀಕ್ಷಕರೇ. ಮಣ್ಣು ಮುಚ್ಚಿಬಿಟ್ಟು ನೀವು 3 ದಿನ ಆದಮೇಲೆ ಅದನ್ನು ಇದು ಮಾಡಿ ವೀಕ್ಷಕರೇ. ಆ ಒಂದು ಮುಚ್ಚಿರೋ ಒಂದು ಮಣ್ಣಿನ ಕುಡಿಕೆ ಹಾಗೂ 5 ರೂಪಾಯಿ ಕಾಯಿನನ್ನು, ಸಾರಿ, ಒಂದೊಂದು ರೂಪಾಯಿ ಕಾಯಿನನ್ನು ತೆಗೆದುಬೇಡ ವೀಕ್ಷಕರೇ. ಅದರಲ್ಲಿ ನಿಮಗೆ ನೀವು ಕೇಳಿದಷ್ಟು ಹಣ ಐಶ್ವರ್ಯ ಹುಟ್ಟುತ್ತೆ ವೀಕ್ಷಕರೇ. ಹೌದಾ? ಈ ರೀತಿ ಮಾಡಿ ವೀಕ್ಷಕರೇ, ನಿಮಗೆ ಬಡತನ ಸಮಸ್ಯೆನೇ ಬರಲ್ಲ, ನೀವು ಐಶ್ವರ್ಯ ಆನಂದವಾಗಿರ್ತೀರ, ಸುಖ ಶಾಂತಿ ನೆಮ್ಮದಿಯಿಂದ ಇರ್ತೀರ ವೀಕ್ಷಕರೇ. ನೀವು ಹಣದ ರಾಶಿಯಲ್ಲೇ ನೀವು ಮಲ್ಕೋತೀರ ವೀಕ್ಷಕರೇ. ಹೌದಾ? ಇದು ಕೆಲಸ ಬೆಳಗ್ಗೆ ಬೆಳಗ್ಗೆ ಮಾಡಿ ವೀಕ್ಷಕರೇ, 6 ಗಂಟೆಗೆ ಮಾಡಿ, ಯಾವ ವಾರ ಮಂಗಳವಾರ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹಣ ಸಮಸ್ಯೆ ಯಾರಿಗಿದೆ ಅವರಿಗಷ್ಟೇ ಈ ವಿಡಿಯೋ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ವೀಕ್ಷಕರೇ.
ಗಂಡ ಹೆಂಡತಿ ಸಮಸ್ಯೆ, ಆರೋಗ್ಯ ಕಲಹ, ಮಕ್ಕಳ ಮತ್ತು ಕೇಳಿದರೆ ಸಾಲ ಬಾಧೆ, ಕೋರ್ಟ್ ಕೇಸ್, ಅತಿಶಯ ಕಿರಿಕಿರಿ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗ ವ್ಯಾಪಾರದಲ್ಲಿ ನಷ್ಟ, ಇನ್ನು ಹಲವು ಎಷ್ಟೇ ಗುಪ್ತವಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ. ಹೌದಾ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.